ಶ್ರೀಮಾತ್ರೇ ನಮಃ. ಶ್ರೀ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣ ನಮೋಸ್ತುತೆ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಎಲ್ಲರಿಗೊಂದು ನಮಸ್ಕಾರ. ಈ ಒಂದು ಕಾಡಿನಹಳ್ಳಿಯಲ್ಲಿ ನಿವಾಸನವಾಗಿರುವ ಶ್ರೀ ಸಪ್ತಮಾತೃಕಾ ಸಮೇತ ಚೌಡೇಶ್ವರಿ ದೇವಿ ದೇವಸ್ಥಾನ. ಈ ಅಮ್ಮನವರು ಸಾವಿರ ವರ್ಷದ ಇತಿಹಾಸವ ಇತಿಹಾಸವನ್ನು ಹೊಂದಿರುವ ಒಂದು ದೇವಸ್ಥಾನ. ಅಮ್ಮನವರಿಗೆ ಪ್ರತಿ ಶುಕ್ರವಾರವೂ ಪಂಚಾಮೃತ ಅಭಿಷೇಕ ಮತ್ತು ನಿತ್ಯ ಪೂಜೆಗಳು ಇಲ್ಲಿ ನಡೆದು ಬರುತ್ತಿದೆ. ಮತ್ತು ವಿಶೇಷವಾಗಿ ಇಲ್ಲಿ ಬೈಪಲ್ಲಿ ಗ್ರಾಮ ಮತ್ತು ವಿಶೇಷವಾದ ಕಾಡೇನಹಳ್ಳಿ ಗ್ರಾಮದಲ್ಲಿ ಇವಾಗ ವಿಶೇಷವಾಗಿ ಪ್ರಥಮ ಬ್ರಹ್ಮೋತ್ಸವವು ಪ್ರಾರಂಭವಾಗಿದೆ. ವೈಶಾಖ ಮಾಸದ ಶುದ್ಧ ದಶಮಿಯಂದು ಅಮ್ಮನವರಿಗೆ ಎಲ್ಲ ಗ್ರಾಮಸ್ಥರ ಒಂದು ಸಹಕಾರದಿಂದ ವೈಶಾಖ ಶುದ್ಧ ದಶಮಿಯಂದು ಪ್ರತಿನಿತ್ಯವೂ ಏಳು ದಿನದ ಸಂಕಲ್ಪಿತ ಪ್ರಕಾರವಾಗಿ ಪ್ರತಿನಿತ್ಯವೂ ಯಾಗಶಾಲ ಪೂಜೆಗಳು ಪ್ರಾತಃ ಕಾಲ ಮತ್ತು ಸಾಯಂಕಾಲದಲ್ಲಿ ಬಲಿಹರಣ ಪೂಜೆಗಳು ನಡೆದು ಬರುತ್ತಿದೆ. ಇದಿಲ್ಲದೆ ಅಮ್ಮನವರಿಗೆ ಇವತ್ತು ಗ್ರಾಮಸ್ಥರ ಒಂದು ಸಹಕಾರದಿಂದ ಅಮ್ಮನವರಿಗೆ ವಿಶೇಷವಾಗಿ ಬ್ರಹ್ಮರಥೋತ್ಸವವು ಪ್ರಾರಂಭವಾಗಿದೆ. ಮತ್ತು ಅಮ್ಮನವರು ಬ್ರಾಹ್ಮಿ, ಮಾಹೇಶ್ವರಿ, ಕೋಮಾರಿ, ವೈಷ್ಣವಿ, ಇಂದ್ರಾಣಿ, ಚಾಮುಂಡಿ ಎಂದು ಹೇಳುವ ಏಳು ಅಮ್ಮನವರ ಒಂದು ಜೊತೆಯಾಗಿರುವ ಸಪ್ತಮಾತೃಕ ತ್ರಿಗುಣಾತ್ಮಕ ಸ್ವರೂಪಿಣಿಯಾಗಿ ಚಾಮುಂಡೇಶ್ವರಿಯಾಗಿ ಇಲ್ಲಿ ಈ ಚೌಡೇಶ್ವರಿಯಾಗಿ ಅಮ್ಮನವರು ಎಷ್ಟೋ ಒಂದು ಮನೆಯ ಮನೆಯ ಜನರಿಗೆ ಕುಲದೇವತೆಯಾಗಿ ಇಲ್ಲಿ ಆಸೀನರಾಗಿದ್ದಾರೆ. ಮತ್ತು ಇವತ್ತೊಂದು ಪ್ರತಿನಿತ್ಯವೂ ಯಾಗಶಾಲೆ ಪೂಜೆಗಳು ಇಲ್ಲಿ ಅರ್ಚಕರತ್ವ ಅರ್ಚಕರಾಗಿರುವ ಸುಂದರರಾಜ ಗುರುಕಲ್ ಅವರವರ ನೇತೃತ್ವದಲ್ಲಿ ಪ್ರತಿನಿತ್ಯವೂ ಪ್ರಾತಃ ಕಾಲ ಮತ್ತು ಸಾಯಂಕಾಲದಲ್ಲಿ ಯಾಗಶಾಲೆ ಪೂಜೆಗಳು ನಡೆದು ಬರುತ್ತಿದೆ. ಇದಿಲ್ಲದೆ ಏಳು ದಿನದ ಸಂಕಲ್ಪ ಪ್ರಕಾರವಾಗಿ ಇವತ್ತು ವೈಶಾಖ ಪೌರ್ಣಮಿಯಂದು ಅಮ್ಮನವರಿಗೆ ಪ್ರಥಮ ಬ್ರಹ್ಮರಥೋತ್ಸವ ನಡೆಯುತ್ತಿದೆ. ಇದಿಲ್ಲದೆ ಏಳು ದಿನ ಬರುವ ಶನಿವಾರದಂದು ಅಮ್ಮನವರಿಗೆ ಧ್ವಜ ಅವರೋಹ ಅವರೋಹಣದೊಂದಿಗೆ ಈ ಒಂದು ಬ್ರಹ್ಮೋತ್ಸವಗಳು ಪೂರ್ತಿಯಾಗಲಿದೆ ಎಂದು ತಿಳಿಸುತ್ತಿದ್ದೇವೆ. ಶ್ರೀ ಮಾತ್ರೇ ನಮಃ.
ದೇವಾಲಯ ದೇವಾಲಯ.
ಇವತ್ತಿನ ದಿನ ಕಾಡೇನಹಳ್ಳಿ ಗ್ರಾಮದಲ್ಲಿ ಶ್ರೀ ಸಪ್ತಮಾತೃಕ ಚೌಡೇಶ್ವರಿ ಅಮ್ಮನವರ ಬ್ರಹ್ಮರಥೋತ್ಸವವು ವಿಜೃಂಭಣೆಯಿಂದ ನೆರವೇರಿ ನೆರವೇರಿತು. ಇದೇ ರೀತಿಯಾಗಿ ಅಮ್ಮನವರಲ್ಲಿ ಎಲ್ಲ ಮಳೆ ಬೆಳೆ ಎಲ್ಲರಿಗೂ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಿಕೊಂಡು ಬರಲಿ ಅಂತ ನೆರವೇರಿಸಲಾಯಿತು. ಅದೇ ರೀತಿಯಾಗಿ ಹದಿನೆಂಟನೇ ತಾರೀಕು ಸ್ಟಾರ್ಟ್ ಆಗಿ ಇಪ್ಪತ್ತ್ಮೂರನೇ ತಾರೀಕು ಏನು ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕು ಬ್ರಹ್ಮರಥೋತ್ಸವವನ್ನು ಆಯೋಜನೆ ಮಾಡಿದ್ವಿ. ಬಹಳ ಜನ ಬಂದು ವಿಜೃಂಭಣೆಯಿಂದ ಚೌಡೇಶ್ವರಿ ಅಮ್ಮನವರ ಬ್ರಹ್ಮರಥೋತ್ಸವದಲ್ಲಿ ಪಾಲ್ಗೊಂಡು ತಾಯಿಯ ಆಶೀರ್ವಾದವನ್ನು ಪಡೆದು ಹಿಂತಿರುಗಿದರು. ಅದೇ ರೀತಿಯಾಗಿ ಅಮ್ಮನವರ ಸಾವಿರ ವರ್ಷಗಳ ಇತಿಹಾಸ ಅಂತ ಸ್ವಾಮಿಗಳು ಏನು ಹೇಳಿದಾರೋ ಅದೇ ಸಾವಿರ ವರ್ಷಗಳ ಪುರಾತನ ದೇವಸ್ಥಾನವನ್ನು ಮತ್ತೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಹೊಸದಾಗಿ ನಿರ್ ನಿರ್ಮಿಸಲಾಯಿತು ಎಲ್ಲ ಗ್ರಾಮದ ಸದಸ್ಯರ ನೆರವಿನಿಂದ. ಅದೇ ರೀತಿಯಾಗಿ ಇಲ್ಲಿ ಪ್ರತಿ ವರ್ಷವೂ ದಸರಾ ಹಬ್ಬ ಬಹಳ ವಿಜೃಂಭಣೆಯಿಂದ ನಡೀತದೆ. ಇಲ್ಲಿ ಮೂರು ಕಾಡೇನಹಳ್ಳಿ, ಬ ಎಂ ಬೈಪನಹಳ್ಳಿ ಅಂತ ಹೇಳ್ಬಿಟ್ಟು ಇಲ್ಲಿಂದ ಎಂ ಬೈಪನಹಳ್ಳಿವರೆಗೂ ರಥ ರಥೋತ್ಸವ ಹೋಗುತ್ತೆ. ಅಲ್ಲಿಂದ ಮತ್ತೆ ಕಾಡೇನಹಳ್ಳಿಗೆ ಹಿಂದಿರುಗುತ್ತೆ. ಬಹಳ ವಿಜೃಂಭಣೆಯಿಂದ ಎಲ್ಲ ಊರಿನ ಜ ಊರಿನವರ ಸಹಕಾರದಿಂದ ಬಹಳ ವಿಜೃಂಭಣೆಯಾಗಿ ನಡೀತದೆ. ಅದೇ ರೀತಿಯಾಗಿ ಇಲ್ಲಿ ಪವಾಡಗಳೂ ಅಷ್ಟೇ, ಇಲ್ಲಿ ನಂಬಿದವರಿಗೆ ಯಾವತ್ತೂ ತಾಯಿ ಮೋಸ ಮಾಡಿಲ್ಲ. ನಂಬಿ ಇಲ್ಲಿಗೆ ಬಂದವ್ರಿಗೆಲ್ಲಾನು ಯಾವುದೋ ಒಂದು ಆಶೀರ್ವಾದ ಆಗಿದೆ. ಅದೇ ರೀತಿಯಾಗಿ ಇವತ್ತು ಏನು ನಮ್ಮ ಬ್ರಹ್ಮರಥೋತ್ಸವಕ್ಕೆ ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲ ಸಪೋರ್ಟಾಗಿ ಬಂದು ತಾಯಿಯ ಆಶೀರ್ವಾದ ಪಡ್ಕೊಂಡು ಹೋಗಿದ್ದಾರೆ. ಎಲ್ಲರಿಗೂ ತಾಯಿಯ ಆಶೀರ್ವಾದ ಸಿಗಲಿ, ಎಲ್ಲರಿಗೂ ಆಯುರ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಿಕೊಂಡು ಬರಲಿ ತಾಯಿ ಅಂತ ಹೇಳಿ ಎಲ್ಲರಲ್ಲೂ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ಪತ್ರಕರ್ತ ಮಿತ್ರರಾಗಲಿ, ಇಲ್ಲಿನ ಊರಿನ ದೊಡ್ಡ ಮನುಷ್ಯರಾಗಲಿ ಎಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಬಹಳ ಸಂತೋಷವಾಗಿ ಕಾರ್ಯಕ್ರಮ ಮುಗಿಯಲು ಎಲ್ಲರೂ ಸಹಕಾರ ಮಾಡಿದ್ದಾರೆ. ಎಲ್ಲರಿಗೂ ಮೊದಲನೇದಾಗಿ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಇದೇ ರೀತಿಯಾಗಿ ಪ್ರತಿ ವರ್ಷವೂ ಇದೇ ನಾವು ಯಾವ ತಾರೀಕು ಇಲ್ಲ, ಇದೇ ಪ್ರತಿ ವರ್ಷವೂ ಅಮ್ಮನ ಬ್ರಹ್ಮರಥೋತ್ಸವ ಅಮ್ಮನ ಬ್ರಹ್ಮರಥೋತ್ಸವ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಈಗ ಈಗ ಏಕಾಏಕಿ ಅಂದ್ಕೊಂಡಿವಿ, ಬಹಳ ಜನಕ್ಕೆ ತಲುಪಲಿಕ್ಕೆ ಆಗೋದಾಗಲಿಲ್ಲ. ಇನ್ನೂ ಮುಂದಿನ ವರ್ಷ ಇನ್ನೂ ವಿಜೃಂಭಣೆಯಿಂದ ಮಾಡೋಣ ಅಂತ ಅನ್ಕೊಂಡಿದೀವಿ. ಎಲ್ಲ ನಮ್ಮ ಊರಿನವರೆಲ್ಲ ಸೇರಿ ಇನ್ನೂ ವಿಜೃಂಭಣೆಯಿಂದ ಮಾಡ್ತೀವಿ. ಎಲ್ಲ ಭಕ್ತಾದಿಗಳು ಬಂದು ದಯವಿಟ್ಟು ಇಲ್ಲಿ ಪ್ರತಿ ಶುಕ್ರವಾರವೂ ಬಹಳ ಚೆನ್ನಾಗಿ ಸುಂದರರಾಜು ಗುರುಕಲ್ ಅವರು ಅರ್ಚಕರಿದ್ದಾರೆ. ಇಲ್ಲಿ ಬಹಳ ಚೆನ್ನಾಗಿ ಪೂಜೆಗಳು ನಡೀತಾ ಇದ್ದಾವೆ. ವಾರ ವಾರ ಊರಿನವರು ಬರ್ತಾರೆ, ಸುತ್ತಮುತ್ತಲಿನ ಜನಗಳೆಲ್ಲ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಮ್ಮನವರ ಶಕ್ತಿ ತಿಳಿದಿರೋರು ಬಂದು ಹೋಗ್ತಾ ಇದ್ದಾರೆ. ಬನ್ನಿ, ದೇವಸ್ಥಾನಕ್ಕೆ ಬಂದು ತಾಯಿಯ ಆಶೀರ್ವಾದ ಪಡ್ಕೊಂಡು ಹೋಗಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.